Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು ತುಂಬ ದಿನ ಆಯಿತು ವಿಡಿಯೋ ಹಾಕಿಲ್ಲ. ಹಾಗಾಗಿ ನಿಮ್ಮ ಹತ್ರ ಎಲ್ಲ ಕ್ಷಮೆ ಕೇಳ್ಕೊತೀನಿ ನಾನು. ಸಹಕರಿಸ್ರಿ ನೀವು, ಯಾಕೆಂದರೆ ತುಂಬ ಕೆಲಸ ಇತ್ತು. ಏನಪ್ಪ ಕೆಲಸ ಅಂತ ಅನ್ಕೊತಿರ್ಬೋದು ನೀವು. ಏನಪ್ಪ ಕೆಲಸ ಅಂದರೆ, ನಾನು ಬೆಂಗಳೂರು ಮನೆಯಲ್ಲಿ ಹಾಸನಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀನಿ ಅಂತ ತೋರಿಸಿದೆ ಬರೇ. ನಾನು ಏನಕ್ಕೆ ಶಿಫ್ಟ್ ಆದೆ ಅಂತ ನಾನು ನಿಮ್ಗೆ ಯಾರಿಗೂ ಏನೂ ಹೇಳಲಿಲ್ಲ. ನಾನು ಇವಾಗ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಏನಕ್ಕಪ್ಪ ಅಂದರೆ, ನನ್ನ ಮಗನ ಮದುವೆ ಫಿಕ್ಸ್ ಆಯಿತು ಮೇ 26ಗೆ. ಹಾಗಾಗಿ ಬೆಂಗಳೂರಿಗೆ ಮನೆಗೆ ಶಿಫ್ಟ್ ಆದ್ವಿ. ಶಿಫ್ಟ್ ಆಗಿ ಇವಾಗ ನಾವು ಬೆಂಗಳೂರು ಮನೆಯಲ್ಲೇ ಇದ್ದೀವಿ. ಇಲ್ಲಿಂದ ಇಲ್ಲೇ ನಮ್ಮ ಸ್ವಂತ ಮನೆ ಇರೋದು ಬೆಂಗಳೂರಲ್ಲಿ ಅಪಾರ್ಟ್ಮೆಂಟಲ್ಲಿ. ಹಾಗಾಗಿ ನಾವು ಇಲ್ಲೇ ಎಲ್ಲ ಕಾರ್ಯಕ್ರಮ ಮಾಡೋಣ ಮಗನ ಮದುವೆ ಅಂತಂದು ನಾವು ಬೆಂಗಳೂರು ಮನೆಗೆ ಶಿಫ್ಟ್ ಆದ್ವಿ. ಶಿಫ್ಟಾಗಿ ಇವಾಗ ನೋಡಿ, ತುಂಬ ದಿನ ಆಯಿತು ನಾನು ವೀಡಿಯೋ ಹಾಕ್ದೆ. ಅನ್ಕೊತಿರ್ಬೋದು, ಯಾಕಪ್ಪ ಇವರು ವೀಡಿಯೋ ಹಾಕ್ತಾ ಇಲ್ಲಲ್ಲ ಅಂತಂದು ತುಂಬ ಜನ ಕೇಳ್ತಾಯಿದ್ರು. ಯಾಕಂದರೆ ಮದುವೆ ಮನೆ ಗಡಿಬಿಡಿ ಕೆಲಸ, ಅದು ಇದು ಶಿಫ್ಟಿಂಗು ಅದೆಲ್ಲ ತುಂಬ ಕೆಲಸ ಇತ್ತು, ಹಿಂಗಾಗಿ ಹಾಕೋಕ್ಕಾಗಿಲ್ಲ. ಮತ್ತು ವಿಡಿಯೋ ಬೇರೆ ಎಡಿಟ್ ಅದೆಲ್ಲ ಮಾಡಬೇಕು. ಹಾಗಾಗಿ ಮನೆಯಲ್ಲಿ ಗದ್ದಲ ಗದ್ದಲ ಇತ್ತಲ್ಲ ಎಲ್ಲ ಫಂಕ್ಷನ್ಸ್, ಅದು ಇಷ್ಟು ಬೇಗ ಎಡಿಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಲೇಟ್ ಆಯಿತು ವಿಡಿಯೋಗಳೆಲ್ಲ. ಇನ್ಮೇಲೆ ನಿಮಗೆ ಒಂದು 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 ವಿಡಿಯೋ ಬರುತ್ತೆ ನಿಮಗೆ ಒಂದೊಂದು ಫಂಕ್ಷನ್ದು, ನೀವು ನೋಡೋರಂತೆ. ಫಸ್ಟಿಗೆ ಏನಪ್ಪ ಅಂತಂದರೆ, ನಾನು ಕಾರ್ಯಕ್ರಮ ಶುರು ಮಾಡೋದು ಮಗನ ಮದುವೆಗಂದರೆ ಫಸ್ಟು ಹಿರಿಯರ ಪೂಜೆ ಮಾಡಬೇಕಲ್ಲ. ಯಾವುದೇ ಫಂಕ್ಷನ್ ಇದ್ದರೂ ಫಸ್ಟ್ ಹಿರಿಯರ ಆಶೀರ್ವಾದ ತೊಗೋಬೇಕು. ಹಾಗಾಗಿ ನಮ್ಮ ಅತ್ತೆ ನಮ್ಮ ಮಾವಗ ಎಡೆ ಹಾಕಿದ್ವಿ ನಾವು, ಪೂಜೆ ಮಾಡಿದ್ವಿ. ಇವರೇ ನೋಡಿ ನಮ್ಮ ಅತ್ತೆ ನಮ್ಮ ಮಾವ. ಹಾಗಾಗಿ ಅವ್ರಿಗೆ ಫಸ್ಟು ಪೂಜೆ ಮಾಡಿದ್ವಿ, ಬಟ್ಟೆ ಇಟ್ಟು. ಎಲ್ಲರೂ ನಮ್ಮ ಫ್ಯಾಮ್ಲಿ ಎಲ್ಲ ಬಂದಿದ್ದರು, ನಮ್ಮ ಮೈದಂದವರು ಎಲ್ಲರೂ, ನಮ್ಮ ಅಕ್ಕಂದರು ಎಲ್ಲರೂ ಬಂದಿದ್ದರು. ಹಾಗಾಗಿ ಹಿರಿಯರ ಪೂಜೆನ ತುಂಬ ಗ್ರ್ಯಾಂಡಾಗಿ ಆಯಿತು, ಚೆನ್ನಾಗಾಯಿತು. ಮಗನಿಗೆ ಆಶೀರ್ವಾದ ಮಾಡಿದರು. ನನ್ನ ಮಗ ಅಜ್ಜ ತಾತ ಅಂದು ಆಶೀರ್ವಾದ ತಗೊಂಡ. ಬಟ್ ಅವರು ಇರಬೇಕಾಗಿತ್ತು, ಇದ್ದರೆ ಇನ್ನೂ, ಯಾಕಂದರೆ ಹಿರಿಯರ್ದು ಎಷ್ಟು ದೊಡ್ಡವ್ರದ್ದು ಆಶೀರ್ವಾದ ತೊಗೊತಾರೋ ಅಷ್ಟು ಒಳ್ಳೆಯದು ಮಕ್ಕಳು. ಹಾಗಾಗಿ ಇರಬೇಕಾಗಿತ್ತು, ಅನಾನುಕೂಲದಿಂದ ಅವರು ಇರಲಿಲ್ಲ. ಹಾಗಾಗಿ ಪೂಜೆ ಮಾಡಿದ್ವಲ್ಲ, ಅಲ್ಲೇ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತೊಗೊಂಡ ನನ್ನ ಮಗ. ಫಸ್ಟು ಇವಾಗ ನಾವು ಹಿರಿಯರ ಪೂಜೆ ಹೇಗೆ ಮಾಡಿದ್ದೀವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೀವು ನೋಡ್ತೀರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಚಲೋ. ಬನ್ನಿ, ಇವಾಗ ಪೂಜೆ ತೋರಿಸ್ತೀನಿ ನಾನು ನಮ್ಮ ಅತ್ತೆ ಮಾವದ ಪೂಜೆ ಹೇಗೆ ಮಾಡಿದ್ದೀವಿ ಅಂತ.
ನೋಡಿ, ಪೂಜೆ ಎಲ್ಲ ರೆಡಿ ಮಾಡಿದ್ವಿ. ರೆಡಿ ಮಾಡಿದ್ದಾದ್ಮೇಲೆ ಈಗ ನಮ್ಮ ಮನೆಯವರು, ನನ್ನ ಮಗ, ನಾನು ಎಲ್ಲ ಮಂಗಳಾರತಿ ಮಾಡಿದ್ವಿ. ಮಂಗಳಾರತಿ ಮಾಡಿದಾದ್ಮೇಲೆ ಈಗ ನನ್ನ ಮಗನೂ ಮಾಡ್ತಾ ಇದ್ದಾನೆ. ಮಾಡಿದ್ಮೇಲೆ ಈಗ ಮನೆಯಲ್ಲಿ ಎಲ್ಲರೂ ಇರೋರೆಲ್ಲರೂ ಮಂಗಳಾರತಿ ಮಾಡಿದರು. ಇವರು ನಮ್ಮ ಚಿಕ್ಕ ನಿಗಣಿ, ಚಿಕ್ಕ ಮೈದ್ನ ಅವರು ಮಾಡ್ತಾ ಇದ್ದಾರೆ. ಹೀಗೆ ಒಬ್ಬರು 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 ಎಲ್ಲರೂ ಆರತಿ ಮಾಡ್ತಾ ಇದ್ರು. ಇವಾಗ ನಮ್ಮ ನಾದಿನಿಯವರು, ನಮ್ಮ ನಾದಿನಿನೂ ಆರತಿ ಮಾಡ್ತಾ ಇದ್ದಾಳೆ. ಹೀಗೆ ಎಲ್ಲರೂ ಮನೆಯವರೆಲ್ಲರೂ ಆರತಿ ಮಾಡಿದರು. ಬನ್ನಿ ನೋಡೋಣ.
ನೋಡಿ, ಎಲ್ಲರೂ ಮಂಗಳಾರತಿ ಮಾಡಿದ್ದಾಯಿತು. ಈಗ ನಮ್ಮ ಮನೆಯವರು ತೆಂಗಿನಕಾಯಿ ಹೊಡಿತಾರೆ. ತೆಂಗಿನಕಾಯಿ ಹೊಡೆದಾದ್ಮೇಲೆ ತೀರ್ಥ ಹಾಕಿ, ತೀರ್ಥ ಪೂರೈಸಿ, ನೈವೇದ್ಯ ತೋರಿಸಿ, ಇವಾಗ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ತೀರ್ಥ ಮತ್ತು ಪ್ರಸಾದ ತೊಗೊತಾರೆ. ಹಾಗಾಗಿ ಎಲ್ಲರೂ ಹೀಗೆ ಒಬ್ಬರು ಒಬ್ಬರು ನಮಸ್ಕಾರ ಮಾಡಿ ತೊಗೊತಾರೆ, ಎಲ್ಲರೂ ತೀರ್ಥ ಇದೆ ಅಂತೆಲ್ಲ.
ಈ ಕಡೆ ಇಡು, ಇದು ಆ ಕಡೆ ಇಡು. ಈ ಕಡೆ, ಅದು ಈ ಕಡೆ, ಅದೇ ಕಡೆ. ಚಲೋ. आता पाणी सोडा.
थोडं सोडा.
ಇಡ ತಳಗ.
ಎರಡು ಕೈಲ ತೋರಿಸ್ರಿ.
ನಮಸ್ಕಾರ ಮಾಡ್ರಿ, ತೀರ್ಥ ತಗೋರಿ, ಪ್ರಸಾದ ತಗೋರಿ, ಮುಂದುವರಿ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಅಂದ್ರೆ ಬಾಳ ಹೊಗೆಯೋದು. ನೈವೇದ್ಯಕ್ಕೆ ತಿಂಪಿಡ್ಲ, నైవేద్య తింపిండ్రా?
నైవేద్య గాయ షేక్ జరా.
మమ్మీ, గ్లాస్ ఇక్కడ దిక్కు పెట్టు. ఇక్కడ సైడ్ పెట్టు గ్లాస్. ఇక్కడ దిక్కు.
బరోబర్.
మొక్కురి.
మొక్కురి.
మొక్కురిగా. అన్ని కార్యక్రమాలు మంచిగా పార్ పాడాయని ఆశీర్వాదం పెట్టారు.
పాపడాలన్నీ పొగ వాసన అయితే అవి
ఏం కాదు,
చూడు ఎంత మంచిగా పోతుంది.
ఇప్పుడు తీయాలి.
ఏ తీయకు, ఓయ్ అందరు మొక్కని గట్ల తీయాలి.
ನೀ ಈ ಕಡೆ ಕೂತು ಚಲೋ ಇರ್ತದೆ.
ಇಲ್ಲೇ ಇದೇ ಸೈಡ್ ಕೊಡ್ಬೇಕು, ರೈಟ್ ಸೈಡ್. ಹೋಲ್ ಬಿಡ್ರಿ, ಇರ್ಲಿ.
ಆಯ್ತಾ?
ಆಯ್ತು.
ರಾಧಿ ಈ ಕಡೆ ಬಂದು.
ಕೊಡು.
ನೋಡಿ, ಪೂಜೆ ಎಲ್ಲ ಆಯಿತು. ನಾನು, ನಮ್ಮ ಮನೆಯವ್ರು, ನಮ್ಮ ಅತ್ತೆ ಮಾವಗೆ ನಮಸ್ಕಾರ ಮಾಡಿ ಎಲ್ಲ ಕಾರ್ಯಕ್ರಮ ಸುಗಮವಾಗಿ ಸಾಗಲಿ, ನಿಮ್ಮ ಆಶೀರ್ವಾದ ಮಗನಿಗೆ ಯಾವಾಗಲೂ ಇರಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡ್ತಾ ಇದ್ದೀವಿ.
ಇವರೆಲ್ಲ ಈ ಥರ ರೆಡಿ ಆಗಿದ್ದಾರೆ, ಹೂವು ಗಿವ ಇಟ್ಕೊಂಡು ಅಂತ ಅನ್ಕೊತಿರ್ಬೋದು ನೀವು. ನಿನ್ನೆ ನಮ್ಮ ಅಣ್ಣನ ಮಗ ಕರೆದಿದ್ದ ಊಟಕ್ಕೆ ನನ್ನ ಮಗನಿಗೆ, ಹಾಗಾಗಿ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು. 2 ಮೊಳ ಹೂ ಕೊಟ್ಟಿದ್ದ ಅವನು, ತುಂಬ ಗೊತ್ತಾಗಿತ್ತು. ಹಾಗಾಗಿ ಮಲ್ಲಿಗೆ ಗಮ್ ಅಂತದೆ. ಇಷ್ಟ ಆಯಿತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಎಷ್ಟು ಸೆಕೆ ನೋಡಿ, ಇಲ್ಲಿನೂ ನನಗೆ ಸೆಕೆ, ಬೆಂಗಳೂರಲ್ಲಿನೂ ತುಂಬ ಸೆಕೆ ಆಗ್ತದೆ ನನಗೆ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ನೆಕ್ಸ್ಟ್ ವಿಡಿಯೋ ಒಳ್ಳೊಳ್ಳೆ ವಿಡಿಯೋ ಬರ್ತವೆ, ಒಳ್ಳೊಳ್ಳೆ ಫಂಕ್ಷನ್ದೆಲ್ಲ ವಿಡಿಯೋ ಬರ್ತವೆ, ಎಂಜಾಯ್ ಮಾಡೋರಂತೆ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ, ನಿಮಗೂ ಎಂಜಾಯ್ ಮಾಡಿಸ್ತೀವಿ ನಾವು ಈ ವಿಡಿಯೋದಲ್ಲಿ ಎಲ್ಲ ತೋರಿಸಿ, ನೀವು ನೋಡಿ ಖುಷಿ ಪಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಹೀಗೆ ಯಾವಾಗಲೂ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. Okay okay, tata, bye bye, take care. ನೋಡಿ, ಇದೆಲ್ಲ ನಮ್ಮ ಮನೆ. ನಾನು ಇನ್ನೊಂದು ಸಾರಿ ನಿಮಗೆ ಹೋಮ್ ಟೂರ್ ಮಾಡಿಸ್ತೀನಿ, ವಿಡಿಯೋ ಮಾಡಿ. ಫುಲ್ ಈ ಬಿಲ್ಡಿಂಗಲ್ಲಿ ಏನೇನಿದೆ ಏನೇನಿಲ್ಲ ಅಂತಂದೆಲ್ಲ ನಾನು ಮತ್ತೆ ಒಂದು ಸರಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ನಾನು ಈ ಬಿಲ್ಡಿಂಗ್ ಹೇಗಿದೆ ಅಂತ. ಓಕೆ.